ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ನಾಳೆ ಎಲ್ಲ ಒಂದು ಭಾರತಕ್ಕೆ ಸಡಗರ ತಂದಿರುವಂತಹ ಒಂದು ದಿವಸ ಅಂತಲೇ ಹೇಳ್ಬೋದು. ನಮ್ಮ ರಾಮ ಜನ್ಮಭೂಮಿಯಲ್ಲಿ ಅಯೋಧ್ಯೆಯಲ್ಲಿ ರಾಮನ ಒಂದು ಪ್ರತಿಷ್ಠಾಪನೆ ಕಾರ್ಯ ಇರುತ್ತೆ. ಇಂತಹ ಸಂದರ್ಭದಲ್ಲಿ ನಾಳೆಯ ದಿವಸ ರಜೆ ಹಾಕಿದರೆ 1000 ರೂಪಾಯಿ ದಂಡ ಅಂತ ಒಂದು ನಮ್ಮ ಕರ್ನಾಟಕದ ಬೆಂಗಳೂರಿನ ಒಂದು ಶಾಲೆಯಿಂದ ಬಂದಿದೆ. ಆ ಶಾಲೆಯ ಹೆಸರು ಬಂದು ಸೆಂಟ್ ಜೋಸೆಫ್ ಶಾಲೆ ಅಂತ, ಬೆಂಗಳೂರಿನಲ್ಲಿ ಕ್ರಿಶ್ಚಿಯನ್ ಒಂದು ಧರ್ಮದ ಶಾಲೆ ಅದು. ಅಲ್ಲಿ ಕಲಿತಿರುವಂತಹ ಹಿಂದೂ ಧರ್ಮದ ವಿದ್ಯಾರ್ಥಿಗಳಿಗೆ ಅಥವಾ ಎಲ್ಲ ವಿದ್ಯಾರ್ಥಿಗಳಿಗೆ ಹೋಲಿಸಿದರೆ 1000 ದಂಡವನ್ನು ವಿಧಿಸುತ್ತಾರೆ ನಾಳೆ ರಜೆ ಹಾಕಿದ ವಿದ್ಯಾರ್ಥಿಗಳಿಗೆ ಅಂತ ಶಾಲೆಯ ಆಡಳಿತ ತಿಳಿಸಿರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೇನೆ. ಸೊ ವಿದ್ಯಾರ್ಥಿಗಳೇ, ನಾಳೆ ಎಲ್ಲ ಒಂದು ಶಾಲೆಯಲ್ಲಿ, ಅಂದರೆ ಕರ್ನಾಟಕದ ಒಳಪಟ್ಟಿರುವಂತಹ ಎಲ್ಲ ಶಾಲೆ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದೆ ನಾಳೆ ಒಂದು ರಜೆಯನ್ನು ನೀಡಲು. ಅಂಥದ್ರಲ್ಲಿ ಈ ಒಂದು ಸೆಂಟ್ ಜೋಸೆಫ್ ಶಾಲೆಯವರು ನಾಳೆ ರಜೆ ಹಾಕಿದ ವಿದ್ಯಾರ್ಥಿಗಳಿಗೆ ದಂಡವನ್ನು ವಿಧಿಸ್ತಾರೆ ಅಂತಾರೆ. ಯಾವ ರೀತಿ ಮೆಂಟಾಲಿಟಿ ಜನ ಇರ್ಬೋದು. ಸೊ ನಿಮ್ಮ ಒಪಿನಿಯನ್ ಏನಂತ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಮುಂದುವರೆದಲ್ಲೇ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ. ಸೊ ನಾಳೆ ನಮ್ಮ ಒಂದು ಎಲ್ಲ ಒಂದು ಭಾರತೀಯ ಜನರಿಗೆ ಒಂದು ಒಳ್ಳೆಯ ದಿವಸ ಅಂತಲೇ ಹೇಳ್ಬೋದು. ಸೊ ಒನ್ಸ್ ಅಗೇನ್ ಜೈ ಶ್ರೀರಾಮ್.